ನಾಗರಿಕ ಹಿತರಕ್ಷಣಾ ವೇದಿಕೆ ಹಾಗೂ ಅಣ್ಣಾ ಹಜಾರೆ ಹೋರಾಟ ಸಮಿತಿಯಿಂದ ದೇಶದ ಕೀರ್ತಿ ಹೆಚ್ಚಿಸಿದ ಪುತ್ರನ ನೀಡಿದ ತಂದೆ ತಾಯಿಗೆ ಗೌರವ ಸಮರ್ಪಣೆ. ಶಿವಮೊಗ್ಗ ನಾಗರಿಕ ಸಮಾಜದ ಹಿರಿಯರು, ಅಣ್ಣಾ ಹಜಾರೆ ಹೋರಾಟ ಸಮಿತಿಯ ಗೌರವಾಧ್ಯಕ್ಷರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ವೈದ್ಯರಾದ ಡಾಕ್ಟರ್ ಎನ್. ಎಲ್. ನಾಯಕ್ ಇವರ ಜ್ಯೇಷ್ಠ ಪುತ್ರ ಡಾಕ್ಟರ್ ರಾಮಪ್ರಸನ್ನ ನಾಯಕ್ ಇವರು ಮಹಾರಾಷ್ಟ್ರದ ಶಿರಡಿಯ ಶ್ರೀ ಸಾಯಿನಾಥ ಹಾಸ್ಪಿಟಲ್ ಇಲ್ಲಿ ಕಳೆದ 23 ವರ್ಷಗಳಿಂದ ಕನ್ಸಲ್ಟೆಂಟ್ ಸರ್ಜನ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಸುದೀರ್ಘ ಸೇವೆ ಅವಧಿಯಲ್ಲಿ ನಮ್ಮ ಹೆಮ್ಮೆಯ ಡಾಕ್ಟರ್ ರಾಮ್ ಪ್ರಸನ್ನ ಇವರು 2,72,690 ರೋಗಿಗಳಿಗೆ ಚಿಕಿತ್ಸೆ ನೀಡಿ ಅವರಲ್ಲಿ 59,637 ರೋಗಿಗಳಿಗೆ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ನಡೆಸಿರುತ್ತಾರೆ. ಇವರ ಈ ಶ್ರದ್ಧೆ, ನಿಷ್ಠೆ, ಬದ್ಧತೆ ಮತ್ತು ಅವಿರತ ವೈದ್ಯಕೀಯ ಸೇವೆಯನ್ನು World Book of Records, London ಇವರು ಗುರುತಿಸಿ ಪ್ರಶಂಸನಾ ಪತ್ರವನ್ನು ನೀಡಿರುತ್ತಾರೆ.
ಅದೇ
ಇವರ ಈ ಅದ್ಭುತವಾದ ಸಾಧನೆ ಅತ್ಯಂತ ಹೆಮ್ಮೆಯ ಮತ್ತು ಗೌರವದ ಪ್ರತೀಕವಾಗಿದೆ. ಬೆಳಗಲಿ, ಮೊಳಗಲಿ ಇವರ ಕೀರ್ತಿ ಮತ್ತಷ್ಟು ಎತ್ತರಕ್ಕೆ, ಬಾನಂಗಳಕ್ಕೆ. ಪ್ರಸನ್ನನಾಗಿದ್ದಾನೆ ಆ ರಾಮ ಕೂಡ ನಮ್ಮ ರಾಮಪ್ರಸನ್ನನ ಸಾಧನೆಗೆ. ಡಾಕ್ಟರ್ ರಾಮಪ್ರಸನ್ನ ನಾಯಕ್ ಇವರ ಈ ಪ್ರಶಂಸೆಯ ಸಾಧನೆಗೆ ಇದರ ಗುರುವಾರರಂದು ಅವರ ಮನೆಗೆ ಭೇಟಿ ನೀಡಿ ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟ ಮತ್ತು ಅಣ್ಣಾ ಹಜಾರೆ ಹೋರಾಟ ಸಮಿತಿ ವತಿಯಿಂದ ಅವರ ತಂದೆ ತಾಯಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ KV Vasanth Kumar, doctor A Satish Kumar Shetty, Ashok Kumar, Subbanna, Anand, Suresh Babu, Nagendra Shirurkar, Srikanth, Channaveerappa Gamanagatti ಹಾಗೂ ಇತರರು ಉಪಸ್ಥಿತರಿದ್ದರು.